ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ, ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ, ಇವತ್ತಿನ ವಿಷಯ ತುಂಬ ತುಂಬ ಚೆನ್ನಾಗಿರೋದು. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ನಾವೆಲ್ಲ ಹೋರಾಟ ಮಾಡ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ, ಡಿಸೆಂಬರ್ 5ನೇ ತಾರೀಕು ನಿಮಗೆಲ್ಲ ಕರೆಕ್ಟಾಗಿ ಡೇಟು ನಿಮಗೆ ಜ್ಞಾಪಕ ಇರಲಿ ಸ್ನೇಹಿತರೆ. ಡಿಸೆಂಬರ್ 5ನೇ ತಾರೀಕು 545 ಪೋಸ್ಟು ಮತ್ತು ಜೊತೆಗೆ 1200 ಪೋಸ್ಟು ಏನು ಡ್ರೈವರ್ ಪೋಸ್ಟ್ ಕರೆದಿಲ್ಲ, ಕಾಲ್ ಮಾಡಿರೋದನ್ನ 2019-20ರಲ್ಲಿ 1200 ಪೋಸ್ಟು ಡ್ರೈವರ್ ಪೋಸ್ಟ್ ಕಾಲ್ ಮಾಡಿರ್ತಾರೆ KSRTCಲಿ. ಆದರೆ ಯಾವುದೇ ರೀತಿಲೂ ಕೂಡ ಇದು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಲಿ, ಮತ್ತೊಂದಾಗಲಿ ಮತ್ತೊಂದಾಗಲಿ, ಒಂದು ಹಣಕಾಸು ಇಲಾಖೆಯಿಂದ ಮೂವ್ಮೆಂಟ್ ಆಗಲಿ, ಏನು ಕೂಡ ಮೂವ್ನೇ ಆಗಿಲ್ಲ ಇದು ಡ್ರೈವರ್ ಪೋಸ್ಟು. ಜೊತೆಗೆ 545 ಪೋಸ್ಟು ಹಣಕಾಸು ಇಲಾಖೆಯಿಂದ ಏನು ಕೈ ಬಿಟ್ಟಿದ್ದಾರೆ, ನೇಮಕಾತಿ ತಗೊಂಡಿಲ್ಲ ಇವರು. ಅದಕ್ಕೋಸ್ಕರ ನಾವು ಬೃಹತ್ ಹೋರಾಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ, ಮೇ ಬಿ ಶುಕ್ರವಾರ ಬೀಳ್ಬೋದು ಸ್ನೇಹಿತರೆ, ನಿಮಗೆಲ್ಲ ಜ್ಞಾಪಕ ಇರಲಿ. ಅದು ಏನಕ್ಕೆ ನಾನು ನೆನ್ನೆಲೂ ವೀಡಿಯೋ ಮಾಡಿದೆ, ಇವತ್ತು ವೀಡಿಯೋ ಮಾಡಿ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನಿಮಗೆಲ್ಲ ಸ್ವಲ್ಪ ಆಳವಾಗಿ ಹೋದ್ರೇ ಎಲ್ಲರೂ ಕೂಡ ಬೆಂಬಲಿಸೋದು. ದಯವಿಟ್ಟು ಅಭ್ಯರ್ಥಿಗಳು ಯಾರ್ಯಾರು ಬರೀ ಡ್ರೈವರ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬರೀ ಡ್ರೈವರ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ ಸ್ನೇಹಿತರೆ, ನೀವೆಲ್ಲರೂ ಬರಬೇಕು. ಜೊತೆಗೆ 545 ಪೋಸ್ಟು ಯಾರ್ಯಾರು 37 ಮೇಲೆ, 37 36 ಮೇಲೆ ಯಾರ್ಯಾರ್ದಿದೆ ಸ್ನೇಹಿತರೆ, DCMC ಹೊಡೆದು ಯಾರ್ಯಾರು ವೆಯ್ಟ್ ಮಾಡ್ತಾರೆ, ನೀವೆಲ್ಲರೂ ಕೂಡ ಬರಲೇಬೇಕು. ಮಿನಿಮಮ್ ನಮಗೆ 2000ದಿಂದ 3000 ಅಭ್ಯರ್ಥಿಗಳು ಬರಲೇಬೇಕು. ಈ ಒಂದು ಹೋರಾಟ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ನೀವೆಲ್ಲ ಈ ಹೋರಾಟದಲ್ಲಿ ಭಾಗಿಯಾಗಿ ಈ ಹೋರಾಟನ ಜಯ ತಂದು ಕೊಡಲೇಬೇಕು ಸ್ನೇಹಿತರೆ. ನೀವು ಏನಕ್ಕೆ ಗೊತ್ತಾ, ನಿಮಗೆ ಡ್ರೈವರ್ ಪೋಸ್ಟ್ ಬೇಕೋ ಬೇಡವೋ? ಎಷ್ಟೋ ಜನಕ್ಕೆ ಏಜ್ ಆಗಿದೆ ರೀ, 50 ವರ್ಷ ಹತ್ತತ್ರ ಆಗ್ತಾ ಇದೆ. ಅಪ್ಲಿಕೇಶನ್ ಹಾಕೋನಾಗ SC STಗೆ 40 ವರ್ಷ, ಇವಾಗ ಯಾಲೇ 6 ವರ್ಷ 7 ವರ್ಷ ಆಗಕ್ಕೆ ಬರ್ತಿದೆ, 47 ವರ್ಷ ಆಗಿದೆ ಅವ್ರಿಗೆಲ್ಲ. ಎಲ್ಲೋಗ್ಬೇಕು ಅವರೆಲ್ಲ? ಎಲ್ಲೋಗ್ಬೇಕು? 10 ವರ್ಷ ಸರ್ವಿಸ್ ಮಾಡ್ಕೊಂಡು ಏನು ಮಾಡ್ತಾರೆ ಅವರೆಲ್ಲ? ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಏಜ್ ಮುಗಿದೋಗಿದೆ. ಈ ಒಂದು ಕಾನ್ಸೆಪ್ಟ್ನೇ ಮುಂದಿಡ್ಕೊಂಡು ಏಜ್ ಇಲ್ಲ, ಎಷ್ಟೋ ಅಭ್ಯರ್ಥಿಗಳಿಗೆ ಏಜ್ ಇಲ್ಲ, ಅವರೆಲ್ಲ ಎಲ್ಲೋಗ್ಬೇಕು? ಎಲ್ಲೋಗ್ಬೇಕು ಸ್ನೇಹಿತರೆ? ಹೌದಲ್ವಾ? ಎಷ್ಟೋ ಜನ 1200 ಪೋಸ್ಟ್ಗೆ ಡಿಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ಅವರೆಲ್ಲ ಎಲ್ಲೋಗ್ಬೇಕು? ಅದು ನಿಮಗೆಲ್ಲ ಒಂದು ಕೇಳಬೇಕು, ಒಂದು ಹೋರಾಟ ಮಾಡಬೇಕು ಅಂತ ನಿಮಗೆಲ್ಲ ಅನ್ನಿಸ್ತಾನೆ ಇಲ್ವಾ? ಯಾವಾಗ ಕರೀಲಿ ಅಥವಾ ಕರೀಲೇ ಹೋಗ್ಲಿ, ಕರೀದೇ ಹೋಗ್ಲಿ ಅಥವಾ ಕರೀಲಿ ಅನ್ಕೊಂಡು ಸುಮ್ಮನೆ ಇದ್ದೀರಾ ನೀವು?
ಇದಕ್ಕೋಸ್ಕರ ನಾವೊಂದು ವೇದಿಕೆ ಸೃಷ್ಟಿ ಮಾಡ್ಕೊಡ್ತಾ ಇದ್ದೀವಿ. ದಯವಿಟ್ಟು ಅಭ್ಯರ್ಥಿಗಳು ಡಿಸೆಂಬರ್ 5ನೇ ತಾರೀಕು ಎಲ್ಲೇ ಇದ್ರೂ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಕೂಡ ಬರಲೇಬೇಕು ನೀವು ಬೆಂಗಳೂರಿಗೆ. ಫ್ರೀಡಂ ಪಾರ್ಕಲ್ಲಿ ದೊಡ್ಡ ಹೋರಾಟ ಇರುತ್ತೆ. ದೊಡ್ಡ ಹೋರಾಟ ಯಾವುದೇ ಅಂತ ಹೇಳಿದ್ರೆ 545 ಪೋಸ್ಟ್ ಏನು ತಡೆ ಹಿಡ್ದಿದ್ದಾರೋ ನೇಮಕಾತಿನ, ನಮಗೆ ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂದ್ಬಿಟ್ಟು ಏನು ತಡೆ ಹಿಡ್ದಿದ್ದಾರೋ ಅದನ್ನು ಮತ್ತೆ ಮರು ನೇಮಕಾತಿ ಮಾಡಬೇಕು 545 ಪೋಸ್ಟು. ಜೊತೆಗೆ 1200 ಪೋಸ್ಟ್ ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನೇ ಆಗಿಲ್ಲ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ಯಾವಾಗ ಟ್ರಾಕ್ ಕೊಡ್ಸೋದು ಯಾವಾಗ, ಅವ್ರನ್ನ ನೇಮಕಾತಿ ಮಾಡ್ಕೊಳ್ಳೋದು ಯಾವಾಗ, ಇದನ್ನೆಲ್ಲ ಕೇಳೋಕ್ಕೋಸ್ಕರನೇ ನಾವೆಲ್ಲ ಒಂದು ವೇದಿಕೆನ ಸೃಷ್ಟಿ ಮಾಡ್ಕೊಟ್ಟಿದ್ದೀವಿ ನಿಮಗೆ. ಅರ್ಥ ಆಯ್ತಾ? ಇದನ್ನ ಕೇಳೋಕ್ಕೋಸ್ಕರನೇ ನಿಮಗೆಲ್ಲ ವೇದಿಕೆನ ಸೃಷ್ಟಿ ಮಾಡ್ಕೊಟ್ಟಿದ್ದೀವಿ. ನೀವೆಲ್ಲ ಬನ್ನಿ. ಅವತ್ತು ಮೀಡಿಯಾದವ್ರು ಬರ್ತಾರೆ, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ಬರ್ತಾರೆ, IAS ಅಧಿಕಾರಿಗಳು ಬರ್ತಾರೆ, ದೊಡ್ಡ ದೊಡ್ಡ ಇದು ಇಲಾಖೆ ಸಂಘದ ಪದಾಧಿಕಾರಿಗಳು ಬರ್ತಾರೆ. ಎಲ್ಲರೂ ಕೂಡ ಅವ್ರಿಗೆಲ್ಲ ನಮ್ಮ ವಿಚಾರನ ಏನಿದೆ, ನಮ್ಮ ಕಷ್ಟಗಳು, ನಮ್ಮ ನಷ್ಟಗಳು ಎಲ್ಲನೂ ಹೇಳ್ಕೊಳ್ಳೇಬೇಕು ಸ್ನೇಹಿತರೆ. ಇದನ್ನ ಸರ್ಕಾರದ ಗಮನಕ್ಕೆ ತಂದು ಕೊನೆಗೆ ಹಂತಕ್ಕೆ ಬೇಕಾದ್ರೆ ನಾವು ಕೋರ್ಟ್ಗೆ ಹೋಗೋಣ. ಕೊನೆ ಹಂತಕ್ಕೆ ಇವಾಗ ನಾವು ಇದ್ರ ಮುಖಾಂತರ ನಾವು ಜಯನ ಗಳಿಸ್ಲೇಬೇಕು. ಅರ್ಥ ಆಯ್ತಾ? ಇದ್ರ ಮುಖಾಂತರ ನಾವು ಜಯನ ಗಳಿಸ್ಲೇಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಸರ್ಕಾರಕ್ಕೆ ಗೊತ್ತಾಯ್ತೋ ಇಲ್ವೋ ಕಾಲ್ ಮಾಡಿರೋದು. ಇದ್ರ ಮುಖಾಂತರ ಏನಾದ್ರು ಸರ್ಕಾರಕ್ಕೆ ಗೊತ್ತಾಗ್ಲಿ, ಅಯ್ಯೋ 1200 ಪೋಸ್ಟ್ ಡ್ರೈವರ್ ಕಾಲ್ ಮಾಡಿದ್ರಪ್ಪ, ಆಮೇಲೆ 2545 ಪೋಸ್ಟ್ DCMC ಕಾಲ್ ಮಾಡಿ ಬರೀ 2000 ತುಂಬಿಕೊಂಡಿದ್ದಾರೆ, 545 ಪೋಸ್ಟು ಹಾಗೇನೆ ಉಳಿಸಿದ್ದಾರೆ, ಹಣಕಾಸು ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ ಅಂತ. ಅದಕ್ಕೋಸ್ಕರ ಅಭ್ಯರ್ಥಿಗಳೆಲ್ಲ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ಏಜ್ ಆಗ್ತಾ ಇದೆ, ಹತ್ತತ್ರ 50 ವರ್ಷ ಆಗಕ್ಕೆ ಬಂದಿದೆ, 45 ವರ್ಷ ಕ್ರಾಸ್ ಆಗಿದೆ. ಅವರೆಲ್ಲ ಎಲ್ಲೋಗ್ಬೇಕು? ನನಗೊಂದು ಅರ್ಥ ಆಗ್ತಾಯಿಲ್ಲ. ಅಭ್ಯರ್ಥಿಗಳೆಲ್ಲ ಇದು ಬರೀ ಡ್ರೈವರ್ಗೆ ಹಾಕಿರುವಂಥ ಅಭ್ಯರ್ಥಿಗಳೆಲ್ಲ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ಇಷ್ಟೆಲ್ಲ ನಾವು ಬಾಯಿ ಬಡ್ಕೊಂಡ್ರು, ಬನ್ನಿ ಹೋರಾಟಕ್ಕೆ ದುಡ್ಡು ಹಾಕಿ ಅಂತ ಹೇಳಿದ್ರು, ಯಾರು ಕೂಡ ನೀವು ಒಂದು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ನಾವಿನ್ನು ಹೋರಾಟ ಮಾಡ್ಕೊಂಡು ನಾವೇನು ಮಾಡೋಣ? ಅರ್ಥ ಆಯ್ತಾ? ಹಾಗಾಗಿ ನಾನು ಏನಕ್ಕೆ ಪದೇ ಪದೇ ವೀಡಿಯೋನ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಮಗೆಲ್ಲ ಅರ್ಥ ಆಗಬೇಕು. ಈ ಹೋರಾಟದಿಂದ ಯಾವುದೇ ರೀತಿಲೂ ಫೇಲ್ಯೂರ್ ಆಗಲ್ಲ ರೀ. ಯಾವುದೇ ಹೋರಾಟ ಆದ್ರೂ ಅವ್ರಿಗೆ ಸಕ್ಸಸ್ ಆಗೇ ಆಗುತ್ತೆ. ನೀವು ನೋಡಿದ್ರೆ ಹೋರಾಟ ಮಾಡಿ ಎಲ್ಲರೂ ಫೇಲ್ಯೂರ್ ಆಗಿರೋದು ನೀವೆಲ್ಲ ನೋಡಿದಿರ ಸ್ನೇಹಿತರೆ? ಎಲ್ಲೂ ನೋಡಿಲ್ಲ. ಹೋರಾಟ ಮಾಡಿದ್ರೆ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ ಹೋರಾಟ ಮಾಡಿದ್ರೆ. ದಯವಿಟ್ಟು ಅಭ್ಯರ್ಥಿಗಳು ಡಿಸೆಂಬರ್ 5ನೇ ತಾರೀಕು ಬನ್ನಿ. ಎಲ್ಲರೂ ಯಾರ್ಯಾರು ಡ್ರೈವರ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ ಅವರೆಲ್ಲರೂ ಕೂಡ ಬನ್ನಿ. 545 ಪೋಸ್ಟ್ಗೆ ಯಾರ್ಯಾರು ವೆಯ್ಟ್ ಮಾಡ್ತಿದ್ದೀರಾ ಅವರೆಲ್ಲರೂ ಕೂಡ ಬನ್ನಿ. 35 ಮಾರ್ಕ್ಸ್ ಮೇಲೆ ಯಾರ್ಯಾರು ಹೊಡೆದಿದ್ದಾರೆ ಎಲ್ಲರೂ ಕೂಡ ಬನ್ನಿ. ಮತ್ತು ಸೆಕ್ಯೂರಿಟಿ ಗಾರ್ಡ್ಗೆ ಅಪ್ಲಿಕೇಶನ್ ಹಾಕಿ ವೆಯ್ಟ್ ಮಾಡ್ತಿರೋಂಥವ್ರು ಅಭ್ಯರ್ಥಿಗಳು ಅವರು ಕೂಡ ಬನ್ನಿ. ನಿಮ್ದು ಏನು ಕಷ್ಟ ಇದೆ ನೀವು ಕೂಡ ಈ ಒಂದು ವೇದಿಕೆಯಲ್ಲಿ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೋದು, ನಿಮ್ಮ ಬೇಡಿಕೆಗಳನ್ನ ಕೇಳ್ಕೋಬೋದು ಸ್ನೇಹಿತರೆ.
ಟೆಕ್ನಿಕಲ್ ಅಸಿಸ್ಟೆಂಟ್ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಕೂಡ ಬನ್ನಿ. ಏನಕ್ಕೆ ಅಂತ ಹೇಳಿದ್ರೆ, ಇದು ಸಾರಿಗೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡ್ತಿರೋದ್ರಿಂದ, ಇದಕ್ಕೆ ನಾವು ಹೋರಾಟ ಮಾಡ್ತಿರೋದ್ರಿಂದ ನೀವೆಲ್ಲ ಭಾಗವಹಿಸ್ಬೋದು. ಪ್ರತಿಯೊಬ್ಬ ಅಭ್ಯರ್ಥಿಗಳು ಕೂಡ ಭಾಗವಹಿಸ್ಬೋದು. ಎಲ್ಲರೂ ಕೂಡ ಬನ್ನಿ. ನಮ್ಮ ಬೇಡಿಕೆ 1200 ಪೋಸ್ಟು ಡ್ರೈವರು ನೇಮಕ ಆಗಬೇಕು, 545 ಪೋಸ್ಟು ಏನು ಹಣಕಾಸು ಇಲಾಖೆಯಿಂದ DCMC ಅಭ್ಯರ್ಥಿಗಳನ್ನ 545 ಪೋಸ್ಟ್ ಪೆಂಡಿಂಗ್ ಇದೆ, ಅದನ್ನು ನೇಮಕ ಮಾಡ್ಕೊಳ್ಳೇಬೇಕು. ಆದಷ್ಟು ಬೇಗ, ಮುಂದಿನ ತಿಂಗಳೇ ಆಗಬೇಕು, ಈ ತಿಂಗಳೇ ಆಗಬೇಕು ಅನ್ನೋದೇ ನಮ್ಮ ಒಂದು ಹೋರಾಟದ ಬೇಡಿಕೆ. ಅರ್ಥ ಆಯ್ತಾ ಸ್ನೇಹಿತರೆ? ನೀವೆಲ್ಲರೂ ಕೂಡ ಡಿಸೆಂಬರ್ 5ನೇ ತಾರೀಕು ಭಾಗವಹಿಸಲೇಬೇಕು. ಇದು ದೊಡ್ಡ ಹೋರಾಟ. ಹಾಗಾಗಿ ಅಭ್ಯರ್ಥಿಗಳೆಲ್ಲ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಿ ಡಿಸೆಂಬರ್ 5ನೇ ತಾರೀಕು. ಅರ್ಥ ಆಯ್ತಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಗ್ರೂಪ್ ಲಿಂಕ್ ಹಾಕಿರ್ತೀನಿ. 545 ಹೋರಾಟದೊಂದು ಗ್ರೂಪ್ ಇದೆ, ಅದಕ್ಕೆ ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಜಾಯಿನ್ ಆಗಿ. ಅದಕ್ಕೆ ಸ್ವಲ್ಪ ನಮಗೆ ಅಮೌಂಟ್ ಬೇಕು, ಇನ್ನೂ ಕಾಲಾವಕಾಶ ಇರೋದ್ರಿಂದ ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಹಣ ಹಾಕೋದ್ರ ಮುಖಾಂತರ ಸ್ವಲ್ಪ ಸಪೋರ್ಟ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ, ಈ ಒಂದು ನಾವು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಫ್ರೀಡಮ್ ಪಾರ್ಕಲ್ಲಿ ಪೊಲೀಸ್ಗೆ, ಸಾಮಿಯಾನಕ್ಕೆ, ಅಭ್ಯರ್ಥಿಗಳಿಗೆ ಕುಡಿಯುವ ನೀರು ವ್ಯವಸ್ಥೆ, ಊಟ ವಸತಿಗೆ ತುಂಬ ಖರ್ಚು ಬರೋದ್ರಿಂದ ಸ್ವಲ್ಪ ಹಣಕಾಸು ಇಲಾಖೆ ಯಾರ ಕೈಲಿ ಆಗುತ್ತೆ ದಯವಿಟ್ಟು ಯಾರು ಆದಷ್ಟು ನಾನು ಎಲ್ಲರೂ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಕೈಲೇ ಆದರೆ ಹಾಕಿ ದಯವಿಟ್ಟು, ಆದರೂ ಬಂದು ಸಪೋರ್ಟ್ ಮಾಡಿ. ಈ ಒಂದು ನಿಮ್ಮ ಕೈಲಿ ಹಾಕಾಗ್ಲಿಲ್ವಾ ಸರ್, ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಏನು ಕೆಲಸ ಮಾಡ್ತಿಲ್ಲ, ಪರವಾಗಿಲ್ಲ. ನೀವು ಡಿಸೆಂಬರ್ 5ನೇ ತಾರೀಕು ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ. ಅರ್ಥ ಆಯ್ತಾ ಸ್ನೇಹಿತರೆ? ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ ದಯವಿಟ್ಟು. ಇಷ್ಟೇ ನಾವು ಕೇಳ್ಕೊಳ್ಳೋದು. ಮರಿಬೇಡಿ ಸ್ನೇಹಿತರೆ, ಡಿಸೆಂಬರ್ 5ನೇ ತಾರೀಕು ಸಿಗೋಣ. ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ. ದೊಡ್ಡ ಹೋರಾಟ ಮಾಡೋಣ, ಜಯ ಗಳಿಸೋಣ ಅಂತ ಹೇಳ್ತಾ ಇಷ್ಟಿದೆ ಮಾಹಿತಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.